ದೊಡವ ಅಯ್ಯಪ್ಪ, ನೀನು ಇಲ್ದೋರೆ ಹುಚ್ಚು ಬಂದಂಗೆ ಆಗ್ಬಿಡ್ತದೆ ಮನೇಲಿ.
ಹಂಗಲ್ಲ ಕಣ್ರಪ್ಪ, ಎಷ್ಟು ದಿಸ್ಕಂಟ ಅಂತ ಇಲ್ಲಿರನ್ರಲ್ಲ, ನನ್ನ ಹಿಂಗೆ ಹೊಟ್ಟೆ ಉರ್ಸ್ತಿರಲ್ಲ ಸರಿಯಾ ನೀವು?
ಓ ಇರು ನೀನು, ಏನಲ್ಲಿ ಕಡ್ದು ಕಡ್ಡೆ ಆಗ್ತೈತಿಲ್ಲ ನೀನು. ಮಾಡ್ಕತ್ತಾರಂತ ಬಿಡು, ಅವ್ರ ಜವಾಬ್ದಾರಿಗೆ ಅವ್ರಿಗೆ ಬಿಟ್ಬಿಡ್ಬೇಕು ಅಂತ ದೊಡವ, ನಿಂಗೆ ಗೊತ್ತಾಗಕ್ಕಿಲ್ಲ. ಓ ಯಾವಾಗಲೂ ನೀನು ಜವಾಬ್ದಾರಿ ಹೊತ್ಕೊಂಡ್ರೆ ಆದದ, ಸುಮ್ ಕೂತ್ಕೋ.
ಓಸಿಯ ನನ್ತನು ಯಾವಾಗಲೂ ಜವಾಬ್ದಾರಿ ತಗೊಂಡು ಅಲ್ಲೇ ಇವನಿ, ನನ್ನ ಮಕ್ಳ ಕಳ್ಸ್ಕೊಡಕ್ಕಿಲ್ವಲ್ಲ ನನ್ನ.
ಅವ್ವ ಇವತ್ತೇನು ನೀನು ಕರ್ಕೊಬರ್ಬೇಡ್ದಾಗಿತ್ತು, ಆಮೇಲೆ ಗೊತ್ತಾಗೋದು ಅವ್ವನ್ಗೆ.
ಅವಳೇನ್ಲಪ್ಪ ಮಾಡಿದ್ಲು ನೋಡಿ ಹಂಗಂದನು. ಅಯ್ಯೋ ನೀನ್ ಕಳ್ಸಿದಿ ಕಳ್ಸಿದಿ ಅನ್ಕೊಂಡು ನಾನು ಕೂಡ ಜಗಳ ಕೂತಿದ್ದೆ ಕನಕ. ಯಾಕ್ಲ ಲೋ ಮಗ ಸುಮ್ಕಿರು,
ಏ ನೀನಂತೂ ಹೋಗ್ಬೇಡ ನೀನು, ಇಲ್ಲ ದೊಡ್ಡಪ್ಪ.
ನಾಳೆಗೆ ಬರ್ತೀನಿ ಅಂತ ಕಣಪ್ಪ.
ಏನಂದ್ರು ಅವರು ಅತ್ತಿಗೆಯವರು ಅಣ್ಣವರು?
ಅಯ್ಯೋ ಲೋ ಮಗ ಹೇಳಣ, ಅವ್ರು ಆಲೆ ಮೊದಲೇ ತೀರ್ಮಾನ ಮಾಡ್ಕೊಂಡವ್ರು, ಅವರು ಆಲೆ ಬಾಡಿಗೆ ಮನೆ ಬಿಟ್ಕೊಂಡು ಅಡ್ವಾನ್ಸ್ ಕೊಟ್ಕೊಂಡಿರೋರು ಅವ್ರು ಇದ್ದಾರಲ್ಲ, ಅವರು ಕೆಲ್ಸಕ್ಕೆ ಸೇರ್ಕೊಂಡವ್ರು ಅಂತ ಕಣ್ ಹೇಳು.
ಓಹೋ ಹೋ ಹೋ, ಮತ್ತೆ ಯಾಕೆ ಮತ್ತೆ ದೊಡ್ಡಪ್ಪ ಯಾಕೆ ಬಂದಿತ್ತು ದೊಡ್ಡವನ್ ಕರ್ಕೊಂಡು ಹೋಗೋಕ್ಕೆ?
ಅಯ್ಯೋ ಲೋ, ಅವರು ಹೋಗಕ್ಕೆ ನಿಶ್ಚಯಿಸ್ಕೊಂಡವ್ರ ಮಗ, ನಾನು ಹೇಳ್ತೀನಿ ಕೇಳು. ಇನ್ನು ಈ ಒಯ್ಯಿದ್ರೆ ಮಾಡ್ಬೇಕಾಗ್ತದೆ ಅಂದ್ಬಿಟ್ಟು ಬೇಕಾ ಬಿಟ್ಟಿಯಾಗ ಆಡಿದ್ರೆ ಅವನು ಹೋಯ್ತಾನೆ ಅನ್ಕೊಂಡು ಹಂಗೆ ಆಡಿರೋದಕ್ಕನ್ ಮಗ. ನಾಟಕಗಳು ನನಗೇನು ಗೊತ್ತಾಗಿಲ್ಲ ಅನ್ಕೊಬಿಟ್ಟಿದೀಯಾ?
ಇರಲಿ ಬಿಡು ದೊಡವ, ನೀನು ಯಾಕೆ ಸಪ್ಕದಿ? ಆಯ್ ಕೂತ್ಕೋ, ಇರ್ಲಂತೆ ದೊಡ್ಡಪ್ಪ ಇದ್ರೇನು ನೋಡ್ ದೊಡವ, ನೀವು ಯಾವುದೇ ಕಾರಣಕ್ಕೂ ಹೋಗೋದು ಬೇಕಾಗಿಲ್ಲ. ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ ನೀವು, ಸರಿಯಾ? ಸುಮ್ಮನಿರೋದು ಕಲೀರಿ, ಬಾಯಿ ಮುಚ್ಕೊಂಡು. ಗೀತೀನಿ ಗೀತೀನಿ ಅಂದ್ರೆ ಮಾತ್ರ ನಾನು ಸುಮ್ಕಿರಕ್ಕಿಲ್ಲ, ಕಾಲನ್ನು ಉಲ್ಸ್ಬಿಟ್ಟು ಕುಣಿಸ್ಬಿಡ್ತೀನಿ.
ಓಲೋ ಉಂಕತ್ತೆ ಚಂದಕತ್ತೆ ಜನಗಳು ಆಡ್ಕೊಳಕ್ಕೂ ಇಲ್ಲ, ಯಾವಾಗ ನೋಡಿ ಇಲ್ಲೇ ಇರ್ತಾಳೆ ನೀವು ಅಮ್ಮ ಅಂತ.
ಅದಕ್ಕೆ ದೊಡವ, ಅವ್ರ ಮನೆ ಇಟ್ಕೋಯ್ತದೆ, ಅವ್ರ ಮನೆ ಬಟ್ಕೋಯ್ತದೆ, ಯಾಕೆ ಆಡ್ಕೊಂಡರು? ಸುಮ್ ಕೂತ್ಕೋದು ಯಾರಂದರು ಹೇಳು, ನಾನು ಆಗ ವಿಚಾರಿಸ್ಕೊತೀನಿ.
ಹಂಗಲ್ಲ ಕಣಪ್ಪ ಚಂದೂಲ.
ಅಯ್ಯೋ ಚಂದವ ಅಂದ್ವ, ಸುಮ್ ಕೂತ್ಕೋ ದೊಡವ. ಆಮೇಲೆ ಏನಾಯ್ತವ?
ಆಮೇಲೇನು ಕುತ್ಕೊಂಡ್ರು ನಿಮ್ಮ ಅಂದಿರು ನಿಮ್ಮ ಅತ್ತಿಗೆರೆಲ್ಲನೂ ಕುಣ್ಸ್ಕೊಂಡೆ. ಕೇಳಿದೆ, ಏನಪ್ಪ ನೀವು ಆರಂಭ ಮಾಡ್ಕೊಂಡಿರೋರು, ಏನು ಹೋಗೋರು, ಯಾಕೆ ಹಿಂಗೆ ಆಡ್ತಾ ಇದೀರಿ ಮನೆ ಒಳಗೆ ಚಂದ ಹಿಂಗೆ ಆರು ಜನ ಆಡ್ತಾರ ಆಡಿದ್ರೆ ಹಿಂಗೆ ಮನೆ ಉದ್ಧಾರ ಆದದ, ಏನು ಎತ್ಲು ಅಂದಿದ್ಕೆ ನಾವು ಇರೋರೆಲ್ಲ ಕಣತ್ತೆ, ನಾವು ಹೋಗೋರು, ನಾವು ಯಾರು ಅಡ್ವಾನ್ಸ್ ಕೊಟ್ಕೊಂಡಿವಿ, ಒಬ್ರಿಗೆ ಐತವ ಇಬ್ಬರು ಕೂತ್ಕೊಂತಿದ್ರೆ ನಮಗೆ ಇಲ್ಲಿ ಸರ್ ಬಂದದ, ಅದಕ್ಕೆ ನಾವು ಬ್ಯಾರೆ ಬೇರೆ ಮನೆ ಮಾಡ್ಕೊತೀವಿ, ನಾವು ಒಟ್ಟಿಗೂ ಇರಕ್ಕಿಲ್ಲ, ನಾವು ಬೇರೆ ಬೇರೆ ಮನೆ ಮಾಡ್ಕೊಂಡು ನಾವು ಗಾರ್ಮೆಂಟ್ಸ್ಗೆ ಹೋಗ್ತೀವಿ, ಅವರು ಹೋಗ್ತಾರೆ ಫ್ಯಾಕ್ಟ್ರಿಗೆ, ಹೆಂಗೋ ಜೀವನ ಮಾಡ್ಕೊಂಡಿರ್ತೀವಿ ನಾವು ಅಂದ್ಬಿಟ್ಟು ಹಂಗೆ ಅಂದರು. ಆಗ ಓಹೋ ಇವ್ರು ಇದಕ್ಕೆ ತೀರ್ಮಾನ ಮಾಡ್ಕೊಂಡಿರೋದಕ್ಕೆ ವೈನ ಎದ್ದ ಬಿದ್ದ ಅಂತಿರೋದು ಅಂದ್ಬಿಟ್ಟು ನಂಗೆ ಅರ್ಥ ಆಯಿತು. ಅದಕ್ಕೆ ನಾವು ಹೇಳ್ಬಿಟ್ಟು ಬಂದ ಮಗ, ವಾರ ಗುತ್ತಿಗೆಗೆ ಜಮೀನು ಕೊಟ್ಬಿಡಿ, ಅದನ್ನ ಬಾಡಿಗೆ ಕೊಟ್ಬಿಟ್ಟು ಬಾಡಿಗೆ ದುಡ್ಡ ಗಂಡ ಹೆಂಡ್ತಿ ಖರ್ಚು ಮಾಡ್ಕೊಳ್ಳಿ, ಇವರು ದೊಡ್ಡವನು ದೊಡ್ಡಪ್ಪನವೇ ಖರ್ಚಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಅದು ದೊಡ್ಡಪ್ಪಂಗೂ ದೊಡ್ಡವಂಗೂ ಸೇರ್ಬೇಕಾಗಿರೋದು ಮಗ. ಈಗ ದೊಡ್ಡಪ್ಪ ಯಾಕೆ ಥರ ದುಡ್ಡು ಬೇಕು ಬೇಡವಲ್ಲ, ದೊಡ್ಡಪ್ಪನಿಗೆ ಸಣ್ಣ ಪುಟ್ಟ ಖರ್ಚು ಇರಕ್ಕಿಲ್ವಾ ನಮ್ಗೆ ಕೇಳೋದ ಪಾಪ. ಹಾಂ, ಅದಕ್ಕೆ ದೊಡ್ಡಪ್ಪನ ಖರ್ಚಿಗೆ ಆಲಿ 5,000 ರೂಪಾಯಿ ಬಾಡಿಗೆ ಕೊಡ್ತೀವಿ ಅಂತಂದ್ರು ಯಾರೋ ಅಲ್ಲೇ ಮೇಷ್ಟ್ರಂತೆ, ಅವ್ರನ್ನ ಅಲ್ಲೇ ವಿಚಾರಿಸ್ತು ಬಾಡಿಗೆ ಮನೆ ಹುಡುಕ್ತಿದ್ರಂತೆ ಯಾರೋ ಹಂಗಂದ್ರು, ಇಂಥ ಬಾಡಿಗೆ ಮನೆ ಹುಡುಕ್ತಾರೆ ಅಂತ ಅವ್ರ ಮನೆಗೆ ಹೋಗಿ ಮಾತಾಡ್ಕೊ ಬಂದಪ್ಪ, 1 ಲಕ್ಷ ಅಡ್ವಾನ್ಸ್ ಕೊಡ್ತೀವಿ, ಒಂದು 3,000 ಕೊಡ್ತೀವಿ ಬಾಡಿಗೆ ಅಂತಂದರು. ಇಲ್ಲ ಕಣಪ್ಪ 5,000 ದೊಡ್ಡ ಮನೆಯಲ್ಲಿ ಬಂದಿದ್ದಕ್ಕೆ ಆಯಿತು ಅಂತ ಒಪ್ಕೊಂಡವ್ರೆ ಮಗ. ಈಗ ಬರೋ ಬಡ್ಡಿ ದುಡ್ಡು ಅದನ್ನ ಯಾರಿಗಾರೆ 1 ಲಕ್ಷ ಯಾರಿಗಾರ ಬಡ್ಡಿ ಕೊಟ್ಬಿಟ್ರೆ ಬರೋದ ಬಡ್ಡಿ ದುಡ್ಡ ಮಡಿಕೊಳ್ಳಿ ದೊಡ್ಡಪ್ಪ, ಸರಿಯಾ? ಬಾಡಿಗೆ ದುಡ್ಡು ಮಡಿಕೊಳ್ಳಿ. ಇನ್ನೇನಪ್ಪ ಇನ್ನೇನು?
ಒಂದು ಸಾಕು 1 ಲಕ್ಷ ಇಸ್ಕೊಳಕ್ಕೆ ಹೋದ್ರಿ, ಏ ಆಮೇಲೆ ಕೊಡೋದಕ್ಕೆ.
ಅವ್ರು ಈಗಲೇ ಇನ್ನೂ ಸುಮಾರು ವರ್ಷ ಇರ್ತಾರೆ ಮಗ, ಆಮೇಲೆ ನೋಡ್ಕೊಳಕೈತೆ ಸುಮ್ಕಿಲ್ಲ. ಅದೇ ದುಡ್ಡಿಗೆ ಬಡ್ಡಿ ದುಡ್ಡು ಬರ್ತದಲ್ಲ, ಸುಮ್ ಕುತ್ಕೊಂಡು ಹಿಂಗೆ ಗೊತ್ತಾಗಕ್ಕಿಲ್ಲ.
ಓ ಸರಿ ಬಿಡು, ಹೆಂಗೋ ಮಾಡಲಿ, ಇರ್ ದೊಡವ, ಸುಮ್ಮನೆ ಬೇಜಾರು ಮಾಡ್ಕೊಬೇಡ ನೀನು.
ಅಲ್ಲ ಕಣತೆ, ನಿಮ್ಮ ಮಗನ ಅನ್ಕೂಡ್ ಜಾಗ್ಲು ಬಿದ್ದವ್ರೆ, ನೀನೇನೋ ಅಂದಿದ್ದೆ ಅದಕ್ಕೆ ನಮ್ಮ ಅವ್ವ ಹೋಗೋದೆ ನಮ್ಮ ದೊಡವ ಅಂತ ಕನ್ನತೆ. ನಾನು ಏನಾರ ಅನ್ನ ಈ ನನ್ನ ಮಗನು ಮಾನ ಮರ್ವದಿದ್ದ ಸುಮ್ಕಿರ್ ಮಗ. ಯಾಕೆ ನನ್ನ ಸೊಸೆ ಮ್ಯಾಗೆ ಮಾತಾಡ್ದೆ ನೀನು? ಅಯ್ಯೋ ಓಲಲ್ಲ, ಅವ್ಳ ಕಾಸು ಅಂದ್ರೆ ನುಗ್ಬೇಕು ಅವಳಂಗೆ ಬುದ್ಧಿ ಕಲಿಯಕ್ಕೆ. ಇಷ್ಟು ವರ್ಷ ಆದ್ರೂ ಯಾಕೆ ಅಮ್ಮಂಗೆ ನಾವು ಮಾಡಬೇಕು, ನಮ್ಗೆ ತೀಟ್ ಬಂದಿದ್ದದ ಇವ್ ಅಮ್ಮಂಗೆ ಮಾಡಕ್ಕೆ ಅಂತ ಒಂದು ದಿವಸ ಒಂದು ಮಾತನ್ನಿಲ್ಲ. ನಾನು ಸೊಸೆರವ್ರೆ ಗತ್ ಕೆಟ್ಟ ಮುಂಡರು ಸುಮ್ಕಿರು, ಒಳ್ಳೆಯವ್ರಿಗೆ ಒಳ್ಳೆಯವ್ರು ಸಿಗಕ್ಕೆ ಯಾಕನ. ಏ ಸುಮ್ಕಿಲ್ಲ ಮಗ, ನನಗೂ ಚಿತ್ರ ಹಿಂಸೆ ಆಗೋಯ್ತಕಲ್ಲ, ಹೋಗೋದು ಹೋಗ್ಬಿಟ್ನ. ಅವ್ರಿಗೆ ಒಂಚೂರು ಬೇಯಿಸ್ ಮಾಡ್ಬೋದು, ಮನೆ ಗೊರಕೆ ಹೊಡಿತ್ಕಲ್ಲ, ಮಾತ್ಕಿಲ್ಲ ಕತ್ಕಿಲ್ಲ, ಇಲ್ಲಿ ಮಾತಾಡ್ಕೊಂಡು ಕತೆ ಆಡ್ಕೊಂಡಿದ್ದೋಳು ನಾನು. ಬೆಪ್ಪನಾಗ ಆಗೋಗಿತ್ತು ಕಲ ಸುಬ್ಬ, ನನಗೆ ಅಭ್ಯಾಸ ಆಗೋಯ್ತಪ್ಪ, ನನಗೆ ನಾಚಿಕೆ ಆಯ್ತದೆ, ಏನು ಮಾಡಿಯೇ?
ಏ ಯಾಕೆ ಯಾಕೆ ನಾಚಿಕೆ? ಏನು ಕಂಡರ್ ಮನಿದೀಯ, ಸುಮ್ಮನೆ ಕೂತ್ಕೋ ದೊಡವ. ನೋಡ್ ದೊಡವ, ನೀನು ಹೋಗೋದು ಬೇಡ ಸರಿಯಾ? ದೊಡ್ಡಪ್ಪನೂ ಇಲ್ಲೇ ಇರಲಿ.
ಓ ನಿಮ್ಮ ದೊಡ್ಡಪ್ಪ ಇದ್ದ ಆಲೇ ಹೇಳ್ನಿಲ್ಲ, ನಾನೇ ಕಾಲಿರಾನೆ, ನಾನು ಇರಕ್ಕಿಲ್ಲ, ನಾನು ನೀವು ಎಲ್ಲಿರ್ತೀರಿ ಅಲ್ಲಿಗೆ ಬರ್ತೀನಿ ಅಂತ ಹಂಗಂದ್ರು. ಅದಕ್ಕೆ ಆಯ್ತು ಬಪ್ಪ, ನಾವು ಬಾಡಿಗೆ ಮನೆ ಮಾಡ್ಕೊಂಡಿರ್ತೀವಲ್ಲ ಅಲ್ಲೇ ಇರುವೆ, ಒಂದೇ ವಟಾರದಲ್ಲಿ ನೋಡಿದಾರಂತೆ ಮನೆಯ, ಅಲ್ಲಿಗೆ ಬಪ್ಪ ಅಂತ ಹಂಗಂದ್ರು ಕಲ ಮಗ. ಅಯ್ಯೋ ಅವ್ರು ಆಲೆ ಮೊದಲೇ ತೀರ್ಮಾನ ಮಾಡ್ಕೊಂಡವ್ರ ಕಟ್ ಮಾಡ್ಲ, ಅದನ್ನ ಹೆಂಗ್ ಬಾಯ್ ಬಿಟ್ಟು ಹೇಳೋದು ಅನ್ನೋದು ಲೆಕ್ಕದಲ್ಲಿ ಹಿಂಗೆ ಎದ್ದ ಬಿದ್ದಂತ ಹಿಂಗೆ ಆಡವ್ರೆ. ನಿಮ್ಮ ದೊಡ್ಡಪ್ಪ ಇಲ್ಲಾರೇ ಇರಲಿ ಅಲ್ಲಾರೇ ಇರಲಿ ಸರಿಯಾ, ಅದಕ್ಕೆ ಹೇಳ್ಬಿಟ್ಟು ನೀನು ಬಾಡಿಗೆ ದುಡ್ಡ ವಸೂಲಿ ಮಾಡ್ಕೊಂಡು ಮಡಿಕೋ, ನಿನ್ನ ಮಾತ್ರೆಗೋ ಇನ್ನೊಂದ್ಕೋ ನಿನ್ನ ಖರ್ಚ್ಕೋ ಪರ್ಚ್ಕೋ ಮಡಿಕೋ ಅಂತ ಹೇಳಿ ಕಣ್ ಮಗ. ಬಿಡು ತಿನ್ಲಿ, ಇನ್ನೇನು ಮಾಡಿ, ಅವ್ರ ಅಪ್ಪ ಅವ್ರ ಅವ್ವನ ಮನೆ ಅವ್ರ ಅಪ್ಪನ ಮನೆ ಇದ್ದ ದುಡ್ಡು ಅವರೇ ತಿನ್ಲಿ, ನಾನು ಬೇಡಕನಪ್ಪ. ಅದಕ್ಕೆ 5,000 ರೂಪಾಯಿ ಬತ್ತದಲ್ಲಿ ಬಾಡಿಗೆ ಅದನ್ನ ನೀವೇ ಮಡಿಕೊಳ್ಳಿ, ಖರ್ಚು ಕಾಯ್ತದೆ ಅಂತ ಅಂದೀನಿ. ಅಲ್ಲಿಗೆ ಇಲ್ಲಿಗೆ ಓಡಾಡ್ಕೊಂಡು ಇರ್ಲಿ ಬಿಡು, ನಾನು ಇನ್ನೇನು ಮಾಡಣೆ.
ಹ್ಞೂ ದೊಡ್ಡಪ್ಪನ ಹೆಂಗಾರ ಅಲ್ಲಿ ನೀನು ಮಾತ್ರ ಕಾಲೆತ್ ಕಡೆಯಂಗಿಲ್ಲ ಮಾತ್ರ ಹೇಳ್ಬಿಟ್ಟಿವ್ನಿ.
ಇರತ್ತೆ ಹೋಗ್ಬೇಡಿ ಕಣ್ರತೆ, ಇನ್ನು ನೀವು ಇರತ್ತೆ, ನಮಗೂ ಹಸಿ ಬೇಜಾರಾಗ್ಲಿಲ್ಲ, ಐಕ್ಳು ಮಕ್ಳೆಲ್ಲ ಅಜ್ಜಿ ಅಜ್ಜಿ ಅನ್ಕೊಂಡು ಆ ಪಾಟೆ ಬೇಜಾರು ಮಾಡ್ಕೊತಿದ್ದೋ. ಆಯ್ತು ಆಯ್ತು.
ಅವ ಕೊಡವಿಲ್ ಕಾಸ ಬಾರ್ತತೀನಿ.
ಅಲ್ಲ ಹೋಗು, ದೊರದ್ರ ಅನ್ಬಿಟ್ಟು ಮೊನ್ನೆ ತಿಂದಿದ್ದಿ, ತಿರ್ಗಾ ಬಾಡು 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 ಅನ್ಕೊಂಡು ಚಂದಲಂಗೆ.
ಏ ಕೊಡು ಕೊಡಿಲ್ ಕಾಸ ಕೊಡವಿಲಿ ಬಾರ್ ತಗೊಬತ್ತೀನಿ.
ಅಯ್ಯೋ ಸುಮ್ ಕುತ್ಕೋ, ಇನ್ನೊಂದಿವ್ಸ ಮಾಡ್ಕೊಳಕೈತೆ ಸುಮ್ಕಿರ್ ಮಗ.
ಏ ತಗೊಂಡು ತಿನ್ನೋದ ಕೊಡು.
ಬೋಳಕ್ಕಿಲ್ ಮಗ, ಇತ್ಲು ಕಡಿಗೆ ಹೋಯ್ಕದೆ. ಮೊನ್ನೆ ಮಟನ್ ತಂದಿದ್ರಲ್ಲ, ಚರ್ಬಿ ಜಾಸ್ತಿ ತಿನ್ಬಿಟ್ಟು ಯಾಕೋ ಬೇದಿ ಹೆಂಗ ಆಗ್ಬಿಟ್ಟದೆ ಕಣತೆ, ಹೊಟ್ಟೆ ತಡೀಕಿಲ್ಲ, ಸುಮ್ ತಿನ್ಬಿಡ್ತದೆ. ಇನ್ನೇನ್ ಮಾಡಿ ಒಂದು ಹಾಸ್ಪಿಟ್ಲ್ಗಾರ ಕರ್ಕೊಂಡು ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡ್ಸಿರ್ಲ.
ಏ ನಾಳೆ ಕರ್ಕೊಂಡೋಗ ಸುಮ್ಕಿರು.
ಅಲ್ಲಿ ಸರಿಲ್ಲ ಅಲ್ವಪ್ಪ, ತಡೆಕಾಯ್ಕಿಲ್ಲ.
ಏ ತಡೆ ಶಕ್ತಿ ಇಲ್ದಾನೆ ತಿಂದದ ಸುಮ್ಕಿರು, ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗದೆ ಕಣ.
ಅದೇ ನಡ್ರತೆ, ಊಟ ಮಾಡಿ ನಡೀರಿ. ಬೇಡ ಕಣವ, ಬರಾಗ ಮಾಡಿದ್ರು ಒಂದ್ ಹೆಸ್ರ ಉಣ್ಕ ಬಂದು ನೀವು ಹೋಗು ಉಣ್ಣೋಗಿ ನೀವು.
ಕೊಡವಿಲಿ ಒಮ್ಮೆಕ್ ಮಾಡ್ಕೊಂಡು ಉಣ್ಣಕೈತದೆ, ಮಟನೇ ತತ್ತೀನಿ.
ಅಯ್ಯೋ ಮುಂಡೆ ಮಗನೇ ಕಣ್ ಹೋಗತ್ತಾಗೆ ಹಿಡಿದು ಮುಷ್ಟಿ ಕಣಪ್ಪ, ನೀನು ಎಳೆ ಮಗ ಕೇಳ್ತದಲ್ಲ ಅಂತ ಕೇಳ್ತೀಯಲ್ಲ, ನಾಚಿಕೆ ನಿನ್ ಜನ್ಮಕ್ಕೆ. ಹೆಂಗ್ ಕಾಸು ಕೇಳ್ತಾ ನೋಡು, ಎಲ್ಲಾರು ಇವನೆಲ್ಲಾರು ಎರಡಕ್ಕೆ ತಕೋ ಅತ್ತಕೋ ಇತ್ತಕೋ ಅಂತ ಕಾಸು ಕೊಡ್ಬೇಕು, ಇವನೇ ಕೇಳ್ತಾ ನಿಂಗೆ ಹೆಂಗ್ ಕೇಳ್ತಾ ನೋಡು ಎಳೆ ಮಗಿನಂಗೆ.
ಓಹೋ, ಇನ್ನು ನನಗಲ್ದ ಇನ್ಯಾರ್ಗದು, ಇನ್ಯಾರ್ಗ ಮಡಗಿದ್ದಿ ನೋಡು ದೊಡವನ ಹೆಂಗಿರೋ ಬರೋದೆಲ್ಲನೂ ಗಂಡು ಮಕ್ಳಿಗೆ ಹಂಚ್ಬಿಟ್ಟು ಹೆಂಗಿದದು ಪಾಪ ನಮ್ಮ ದೊಡವ.
ಅದಕ್ಕೆ ಕಣಪ್ಪ, ಅದಕ್ಕೆ ಒಸಿ ಚೆನ್ನಾಗಿ ಅರಿಸ್ತಾ ಇಲ್ಲ ನಮ್ಮ ಅಕ್ಕನ್ಗೆ, ನಮ್ಮ ನಮ್ಮ ಅತ್ತೆ ಮಾಡೋಳೆ ನಮ್ಮ ಹೂ ಮಾಡೋಳೆ ಅನ್ಕೊಂಡು ಒಸಿ ಆಸೆ ಮಾಡ್ತಾ ಇದಾರೆ. ಕೂತ್ಕೋ, ನಮ್ದಾದ್ರು ಅಷ್ಟೇ ಕಣ.
ನೋಡ್ ದೊಡವ, ದೊಡ್ಡ ನೋಡ್ ದೊಡವ, ಹಂಗಾರೆ ಇವಳು ದುಡ್ಡು ಕೊಡ್ತಾಳೆ ಅಂದ್ಬಿಟ್ಟು ಇವಳು ಇರ್ಸ್ಕೊಂಡಿವಿಲ್ಲ ಅಂದ್ ಮನೆಯಿಂದ ಆಚೆ ಹೊಡ್ದು ಓಡಿಸ್ಬಿಡವು.
ಲೋ ಏನಾರು ಬೊಗಳ್ಕೊಳ್ಳಿ ಹೋಗು. ನಿನ್ನಂಥ ಮಗ ಇಂಥ ಸೊಸೆ ಪಡಿಯೋಕೆ ಅದು ಯಾವ ದೇವ್ರು ಹೂವು ಹಾಕಿದ್ಲು ನನ್ನ ತಂಗಿ. ಹೆಂಗೋ ನನ್ನ ತಂಗಿ ಚೆನ್ನಾಗಿರ್ಲಿ ಕಣಪ್ಪ, ನನ್ನ ಕಣ್ಣಾರ ನೋಡ್ಕೊಂಡು ನಾನು ಕಣ್ಣು ಮುತ್ತೀನಿ. ಅಣ್ಣ ಸಪ್ಕೋದ್ರು ಪುಣ್ಯ ಬೇಡವಪ್ಪ, ಹೆಂಗೋ ಪುಣ್ಯವಂತ ನನ್ನ ತಂಗಿ ಕಣಲ್ಲ, ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿರಪ್ಪ ಹಿಂಗೆ ತುಂಬ ಸಂಸಾರದಲ್ಲಿ.
ಓ ನೀನಿದ್ರೆ ಎಲ್ಲ ಚೆನ್ನಾಗಿರ್ತೀವಿ ಕತೆ, ಇರೋದು ಕಲಿ ನೀನು.
ಆಯ್ತು ಇರ್ತೀನಿ ಸುಮ್ಕಿರ್ಲ, ಆಯ್ತು, ಇರ್ತೀನಿ ಸುಮ್ಕಿರು. ಈಗ ಬಂದು ಒಂದು 30 ವರ್ಷ ಆಗದೆ, ಇನ್ನೊಂದು 30 ವರ್ಷ ಇರ್ತೀನಿ ಸುಮ್ಕಿರು.
ಆಯ್ತು ಆಯಿತು, ಇರು ಇರು, ಇನ್ನುವೇ ಇರೋಗಂಟ್ಲು ಇಲ್ಲೇ ಇರು, ತಲೆಗೆಡ್ಸ್ಕೊಬೇಡ. ಯಾಕೆ ನಿಮ್ಮ ಊರಲ್ಲೇ ವಾಪ ಮಾಡ್ಬೇಕಾ ನೀನ? ಇಲ್ಲಿ ಮಾಡ್ರಾಕಿವ.
ಇದ್ದಾಗ ಇಲ್ಲಿ ಇದ್ಬಿಟ್ಟು ಅಲ್ಯಾಕೆ ಇಲ್ಲೇ ಮಾಡಿ ಏನು ನೆಲವನ್ನು ನುಂಕ ಹೋದನಪ್ಪ.
ಓ, ಆಮೇಲೆ ನಿನ್ಗೆ ಆಸೆ ಇದ್ದಿ, ನಾನು ಸತ್ತೋದ್ಮೇಲೆ ಅಲ್ಗೆ ಹಾಕಿ ಅಂತ ನಿನ್ಗೆ ಆಸೆ ಇರಕ್ಕಿಲ್ವಾ ನನ್ನೂರ್ಗೆ ಹೋಗ್ಬೇಕು ಅಂತ?
ಅಯ್ಯೋ, ಎಲ್ಲೂ ಭೂಮಿಯನ್ನೇ ಭೂಮಿ ತಾಯಿನೇ ಅಲ್ವಾ ಮಾಡ್ಲಾ ಬಂಗ ಮಗ. ಅಯ್ಯೋ, ಚೆನ್ನಾಗಿರತ್ತೆ, ಚೆನ್ನಾಗಿರಿ ನೀವು, ಹಂಗೆಲ್ಲ ಅನ್ಬೇಡಿ. ನೀವು ಚೆನ್ನಾಗಿರುತ್ತೆ, ನಮಗೂ ಖುಷಿನೇ. ಲೋ ಹೋಗಲಿ, ನನ್ನ ಮನೆ ಕತ್ತಿನಲ್ಲಿ ಹಾಸ್ಗೆಡಿಲಿ 2 ಕೆಜಿ ಚೀಲದಲ್ಲಿ ಅದೇ 1000 ರೂಪಾಯಿ ತಕೋ.
ನಾ 2 ಕೆಜಿಗೆ ಹೇಳಿನ 1200, ಇನ್ನು 200 ಹೇಳ್ತಾರನೇ.
ಹಲೋ, 500 ರೂಪಾಯಿ ಕೆಜಿ ತೋಲ ಕಂಡಿನಿ ಕಣ್ ನಾನುವೆ.
ಹ್ಞೂ, 500 ರೂಪಾಯಿ ಕೆಜಿಲಿ ಕೊಡ್ತಾರೆ ನಿನಗೆ. 500 ರೂಪಾಯಿ ಕೆಜಿಲಿ ಯಾವ ಕಾಲದಲ್ಲಿ ಇದೆಯೋ ಕಣೆ.
600 650 ಕಣತೆ. ಓಹೋ, ಅಷ್ಟೊಂದು ಮಾಡಿದಾರಲ್ಲ. ಹೋಗ್ತಾಕ ಹೋಗು, ಅದೆಷ್ಟು ತಗೊಂಡು ತಗಿ.
ಸರಿ ಸರಿ.
ತಗೊಬರಕ ಯಾಕೆ ಬಿಡ ನೀನು?
ಏನು ಕಳ್ಳ ನಾನು? ಸುಮ್ಮ ಕೂತ್ಕೋ, 1200 ತಗೋತೀನಿ ಕಣ, ಇನ್ನು ಎಷ್ಟು ತಗೊಳ್ಳನೆ.
ಕಳ್ಳ ಅನ್ಬಿಟ್ಟೆ ಇವನ್ನ. ಆಯ್ತು ತರೋಲ್ಲ. ಸತಿ ಫೋನ್ ಮಾಡಿದ್ಲವ? ಮಾಡಿದ್ಲು, ಬತ್ತ ದೊಡವ ಅನ್ಕೊಂಡು ಫೋನ್ ಮಾಡಿ ಹೇಳ್ಬಿಡು. ಅವಳು ಪಾಪ ಅದೇನು ಮಾಡ್ಕೊಂಡಿದ್ದು ದೊಡವ, ಹೋಗು ಹೋಗು ಕರ್ಕೊಬರು ಕರ್ಕೊಬರು ಗೊತ್ತಿದ್ಲು ಕನಕ. ಒಳ್ಳೆ ಸರಿ ಬುಡ್ನೆ ತಗೆ. ಅಯ್ಯೋ, ಕಾಣಕ್ಕಂತ ಹೋಗತ್ತಾಗೆ. ಇನ್ನೇನಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಅಯ್ಯೋ, ಏನು ಮಾಡ್ರು ಬುಡ್ನಿಲ್ಲ ಕಣ್ರಪ್ಪ. ಹೆಂಗ ಹೋಗೋದು, ಎಷ್ಟು ದಿಸ್ಕಂಟ ಇರಕ್ಕಾದದು ಚಂದವ ಅನ್ಕೊಂಡು ನಾನು ಊರಿಗೆ ಹೋದ್ರೆ ಏನು ಬೇಜಾರು ಮಾಡ್ಕೊಂಡು ಸುಬ್ನು ಕುಡ್ಕೊ ಬರೋದಂತೆ, ಮನೆ ಜನ ಎಲ್ಲ ಬೇಜಾರು ಮಾಡ್ಕೊಳ್ಳೋದಂತೆ. ಹಿಂಗೆ ಚಂದವ ಬಂದವಳೆ ಕರ್ಕೊಬರಕ್ಕೆ ಹೊತ್ತಿಗೆ ಎದ್ದಿ ಅದಕ್ಕೆ ತಗೆ ಬಂದೆ ಕಣ್ರಪ್ಪ. ಇನ್ನೇನು ಮಾಡೋದು? ಎಷ್ಟು ಹೇಳಿದ್ರು ಕೇಳಕ್ಕೆ ಅವಳು ಸಣ್ಣ ಐಕ್ಳಂಗೆ ಆಟ ಮಾಡಿದ್ರೆ ಏನು ಮಾಡೋದು ಹೇಳಿ ಮತ್ತೆ. ಸರಿ ಕಣ್ರಪ್ಪ, ಬರೋರ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.